ಬಿಜೆಪಿ ನೂತನ ಪದಾಧಿಕಾರಿಗಳ ನೇಮಕಕ್ಕೆ ಬಿಜೆಪಿಯಲ್ಲಿ ಅಸಮಾಧಾನ ವ್ಯಕ್ತವಾಗ್ತಾ ಇದೆ ನಿನ್ನೆ ಬಸವನಗೌಡ ಪಾಟೀಲ್ ಯತ್ನಾಳ್ ಎಂದು ಸದಾನಂದಗೌಡ ಬೇಸರ ಹೊರಹಾಕಿದ್ದಾರೆ ಈ ಟೀಮ್ ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ಯಶಸ್ವಿ ಯಶಸ್ವಿಯಾಗುತ್ತೆ ಇಲ್ಲ ಅಂದ್ರೆ ಹಳೇ ಚಾಳಿ ಮುಂದುವರೆಸಿದ್ರೆ ಅದು ಪಕ್ಷದ ಮೇಲೆ ಸಮಸ್ಯೆ ಆಗುತ್ತೆ ಕೇಂದ್ರ ನಾಯಕರು ಬಂದು ರಾಜ್ಯದ ಹಿರಿಯರ ಜೊತೆ ಮಾತನಾಡಬೇಕಾಗಿತ್ತು ಎಲ್ಲ ಡೆಲೀಲ್ ಕುತ್ಕೊಂಡು ಡಿಸೈಡ್ ಮಾಡೋದೆಲ್ಲ ಬರಬೇಕಿತ್ತು ವಾಸ್ತವತೆ ನರಿಬೇಕಾಗಿತ್ತು ಅಭಿಪ್ರಾಯ ಸಂಗ್ರಹ ಮಾಡಬೇಕಾಗಿತ್ತು ಮೀಟಿಂಗ್ ಮಾಡಿ ಅಂತಿಮವಾಗಿ ರೆಡಿ ಮಾಡಬೇಕಾಗಿತ್ತು ಇವತ್ತು ಅವರನ್ನು ಕರೆದು ಮಾತನಾಡಿದರೆ ಈ ಅತೃಪ್ತರ ಸಮಸ್ಯೆ ಇರ್ತಾ ಇರಲಿಲ್ಲ ಈಗಲಾದರೂ ಕರ್ನಾಟಕಕ್ಕೆ ಹೈಕಮಾಂಡ್ ವರಿಷ್ಠರು ಬರಬೇಕು ದೆಹಲಿಯಲ್ಲಿ ಕೂತು ತೀರ್ಮಾನ ಮಾಡೋದು ಸರಿಯಲ್ಲ ಅಂತ ಮಾಜಿ ಸಿ ಎಂ ಸದಾನಂದ ಗೌಡ ತಮ್ಮ ಪಕ್ಷದ ವರಿಷ್ಠರ ವಿರುದ್ಧವೇ ಬೇಸರವನ್ನು ಹೊರಹಾಕಿದ್ದಾರೆ ಈ ಟೀಮು ಒಂದು ಒಂದು ರೀತಿಯಲ್ಲಿ ಎಲ್ಲರನ್ನ ಒಟ್ಟಿಗೆ ತಕ್ಕೊಂಡು ಹೋಗುವಂಥ ಪ್ರಯತ್ನಗಳನ್ನು ಮಾಡುವುದರಲ್ಲಿ ಯಶಸ್ವಿಯಾದರೆ ಈ ಟೀಮು ಒಳ್ಳೆ ಕೆಲಸ ಆಗಬಹುದು ಆದರೆ ಮತ್ತೆ ನಮ್ಮ ಹಳೆ ಚಾಳಿ ಅಲ್ಲಿ ಶುರುವಾದರೆ ಮತ್ತೊಂದಾದರೆ ಅದು ಸ್ವಲ್ಪ ಕಷ್ಟ ಆಗ್ಬೋದು ಸ್ವಲ್ಪ ದಕ್ಷಿಣ ಭಾಗಕ್ಕೆ ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಹೆಚ್ಚು ಆದ್ಯತೆ ಸಿಕ್ಕಿದೆ ಉತ್ತರ ಭಾಗಕ್ಕೆ ಭಾರಿ ಆದ್ಯತೆಗಳು ಸಿಕ್ಕಲಿಲ್ಲ ಅಂತ ಹೇಳುವಂಥದ್ದಲ್ಲ ಮತ್ತೆ ಮತ್ತೆ ಬೇರೆ ಬೇರೆ ಕಡೆಯಿಂದ ಬಂದಿರುವಂಥದ್ದು ಇದಕ್ಕೆ ಪರಿಹಾರ ಇತ್ತು ಯಾವಾಗ ಒಂದು ಕೋರ್ ಕಮಿಟಿಯನ್ನು ಅಥವಾ ಪ್ರಮುಖರನ್ನು ಕರೆದು ಕೂತ್ಕೊಳಿಸಿ ಮಾತಾಡಿ ಆ ಮುಖಾಂತರ ಒಂದು ಹೊಸ ಟೀಮನ್ನು ರಚನೆ ಮಾಡ್ತಿದ್ರೆ ಇದಕ್ಕಿಂತ ಹೆಚ್ಚು ಆಗ್ತಿತ್ತು ಇವತ್ತು ಭಾರೀ ಒಂದು ಅಸಮರ್ಥವಾದಂಥ ತಂಡ ಅಂತ ನಾನು ಹೇಳಲ್ಲ ತಂಡ ಒಳ್ಳೆ ಯುವಕರನ್ನು ಮತ್ತು ಕೆಲಸ ಮಾಡಬಲ್ಲಂಥ ಒಂದು ಕ್ರಿಯಾಶಕ್ತಿ ಇರುವಂಥವರನ್ನು ಮಾಡಿದ್ದಾರೆ ಅದರಲ್ಲಿ ನಾನು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಎಲ್ಲ ಒಂದು ಕಡೆ ಅಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ನಾನು ಇವತ್ತು ಕೂಡ ನನ್ನ ಪಕ್ಷದ ಪ್ರಮುಖರಿಗೆ ಹೇಳಲಿಕ್ಕೆ ಇಚ್ಛೆ ಇದ್ದೇನೆ ಇದನ್ನೆಲ್ಲ ಮಾಡಲಿಕ್ಕೆ ಮೊದಲು ಕೇಂದ್ರದವರು ಒಮ್ಮೆ ರಾಜ್ಯದ ಅಲ್ಲಿ ಬಂದು ರಾಜ್ಯದ ಕೋರ್ ಕಮಿಟಿ ಇರ್ಬೋದು ರಾಜ್ಯದ ಹಿರಿಯರ ಜೊತೆ ಕೂತ್ಕೊಂಡು ಹೇಗಿರಬೇಕು ಹೊಸ ಟೀಮ್ ಅಂತ ಹೇಳುವಂಥದ್ರ ಬಗ್ಗೆ ಆ ವಿಚಾರಗಳನ್ನು ತಿಳ್ಕೊಳ್ಬೇಕಿತ್ತು ಸಂವಿಧಾನ ಪ್ರಕಾರ ಅಧ್ಯಕ್ಷರಿಗೆ ಪೂರ್ತಿ ಅಧಿಕಾರ ಇದೆ ಹೊಸ ಟೀಮ್ ಮಾಡಲಿಕ್ಕೆ ಅದು ಬೇರೆ ಪ್ರಶ್ನೆ ಆದರೆ ರಾಜಕಾರಣದಲ್ಲಿ ಎಲ್ಲವನ್ನೂ ಕೂಡ ಸಂವಿಧಾನವನ್ನೇ ನೋಡಿದರೆ ನಾವು ಪಕ್ಷದ ಸಂವಿಧಾನವನ್ನೇ ನೋಡಿದರೆ ಆಗೋದಿಲ್ಲ ಆ ಪಕ್ಷಕ್ಕೆ ಕೆಲಸ ಮಾಡುವಂಥ ಎಲ್ಲರನ್ನ ಒಟ್ಟಿಗೆ ಸೇರಿ ಅವರಿಂದ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಆ ಹೊಸ ಕಮಿಟಿಗಳ ರಚನೆ ಮಾಡಬೇಕಿತ್ತು